ಅದಕ್ಕೆ ದೆವ್ವ ನಿಂತಂಗೆ ಹಂಗೆ ನಿಂತಿದ್ಯಾ? ಬಗ್ಗೆ ಕಳ್ಳೆ ಗಿಡ ಕೀಳೆ.
ನೀನು ಹೋಗು, ನಾನೇನು ತೆತ್ತ ಮಾರಲ್ಲ. ನೋಡ್, ನಾನೇನು ತೆತ್ತನೂ ಮಾರಲ್ಲ, ಊಟನೂ ತಿನ್ನಲ್ಲ.
ಯಾಕ ಏನಾಯ್ತು?
ನೀನ್ ಯಾಕ ನುದ್ದುನ ನೂಪಾನ ತವಿತಾನಲ್ಲ ಬೈಯಿರೋದು? ಹಾ, ತಿತ್ತಾನಲ್ಲ ಬಿಡು, ತಿತ್ತಾನಾದ್ರೆ ಏನಾಯ್ತಾ?
ಆಗ್ತೀನಿ ನೋಡು ಗೂಬಿಲ್ಕ ಈ ಕಡೆಯಿಂದ. ಓಹೋ, ಸುಮ್ಮನೆ ಬಂದ್ಬಿಡ್ತವನೇ, ಸುಮ್ಮನೆ ಬಂದ್ಬಿಡ್ತವ. ಒಂದು ಕಾಯಿ 12 ರೂಪಾಯಿ. ಎಷ್ಟು ಗೋಣಿಗೆ ಕಿತ್ತಾಕಿರೋದು ಅಕ್ಕಿ ಬಿಡೆ? ಏನು ಅಷ್ಟು ಮಾತ್ರ ತಿಳಿಯಲ್ಲ ಅವಳ್ಕ, ಒಳ್ಳೆ ಗಂಡು ಬೀರೆ ಆಡ್ದಂಗೆ ಆಡ್ತಾಳೆ.
ಹ್ಞೂ, ತಿತ್ತಾನ್ಲಿ ಬಿಡು. ಓ, ಅವ್ರೇನ ಬೇರೆಯವ್ರೇನ? ಗೊಡ್ಚಿಚ್ಚಿ ಮಕ್ಕಳು ತಾನೆ? ನಮ್ಮ ಅಪ್ಪನವನಲ್ಲ, ಅವ್ರ ಮಕ್ಳೇ ತಾನೆ? ನನ್ನ ತಮ್ಮನವಳು ಮುದ್ದುನ.
ಬೀಳ್ತಾವೆ ಏಟುಗಳು, ಬಗ್ಗು ಬಗ್ಗು ಕೆಲಸ ಮಾಡೆ.
ನಾನೇನು ತೆತ್ತ ಮಾರಲ್ಲ, ನಾನು ಮಾರಲ್ಲ, ಹೋಗು, ನೀನು ಮಾಕ ಹೋಗು.
ಲೇ ಕೃಷ್ಣ, ಕೃಷ್ಣ, ಏನಕ್ಕ ನಮ್ಮ ಅಕ್ಕನ ಕಳ್ಸಿರೋದು? ಏನೋ ಅವ್ರಿಬ್ರಿಗೂ ಒಂದು ಕೆಲಸ ಮಾಡ್ಕೊಳ್ಳಿ ಅಂತ ಕಳ್ಸಿದ್ರೆ 24 ಗಂಟೆ ಕುಳ್ಕೊಂಡು ಮಲ್ಕೊಂಡಿರ್ತಲೆ, ಮಾನ ಮರ್ಯಾದೆ ಇಲ್ದೋನೆ ಎದ್ದೇಳ ಮೇಲಕ. ಆ ಹೋದದ ನಿಜವಾಗ್ಲೂ ಬಿಡಲ್ಲ ಅಂತೀಯ ನೀನ? ಬರ್ಲಿಲ್ಲ ನಮ್ಮ ಅಕ್ಕನ ಹೇಳ್ತೀನಿ. ಅಯ್ಯ ನೀನು ಅಟ್ಟು ಉದ್ಯೋಗ ಹೋಗು, ಯಾರ ಹತ್ರ ಹೇಗೋದು ಯಾರ ಹತ್ರ ಬಿಡೋದು. ಎತ್ತೋಗಿದ್ದೆ ಏನೋ ಯಮ್ಮನ್ ಸಮಾಧಾನ ಮಾಡಕ್ ಹೋಗಿದ್ದೇನೋ?
ಗುಡುಗ್ಲಿ ರೋಗವೇನೋ ಇಲ್ಲೇ ಬಿದ್ದಿರಿಲ್ಲ, ಅತ್ತೆಗಿಂದ್ರೆ ಕಿರ್ಲೆ ತಗ್ತಾರಿಲ್ಲ. ಎಲ್ಲ ಮಗನೂ ಸೊಸೆ ಮುದ್ಕೊಂಡು ಊರ್ಗೆ ಹೋಗೋರು ಅಂತ ಹೇಳ್ದೆ.
ಹೋದ್ರೆ ಓದ್ತಾರ ಬಿಡು, ಏನೋ ಅವ್ರಿಲ್ಲ ಅಂತಂದ್ರೆ ಕೋಳಿನೇ ಕೂಗಲ್ಲ, ಬೆಳಕೆ ಆಗಲ್ಲೇನೋ. ಎಲ್ಲ ಅನ್ಕೊಂಬಿಟ್ಟವ್ರೆ ನಾವಿಲ್ದಿದ್ರೆ ಒತ್ತೆ ಹುಟ್ಟಲ್ಲ ಅಂತ.
ಅಲ್ಲ, ಅವ್ನಿಗೆ ಎಷ್ಟು ಇರ್ಬೇಕಂತ ಅವನು ಹೋಗಿರೋದು ದೊಡ್ಡವನು. ಹಾಂ, ಎಂಡ್ರ ತಾಳಂಗೆ ಕುಣಿತಾವನೆ, ಕುಣಿಲಿ, ಅದು ಯಾವಾಗ ಬರ್ತಾನೋ ಬರಲಿ, ಬರಬೇಕಾ ನನ್ನ ಮಗನು.
ಅಯ್ಯ ಬರೋದು ಬೇಡ, ಎಂಥದ್ದು ಬೇಡ, ಅಲ್ಲೇ ಬಿದ್ದಿರ್ಕೊಳ್ಳಿ ಬಿಡು, ಅವ್ರ ಪಾಡ್ಕವ್ರು, ನಮ್ಗೇನಾಗ್ಬೇಕು.
ಮಾಮ ಗೊತ್ತಾನೆ ಮಾಮನ?
ಓ, ಸುಬ್ಬನ್ ಬರ್ತಾವನೆ.
ಓ ಬಾಬಾ ಚೆನ್ನಾಗಿದ್ದೀರಾ?
ಓ ಚೆನ್ನಾಗಿದ್ದೀರಪ್ಪ. ಏನಾಯ್ತು ಇದ್ದಕ್ಕಿದ್ದಂಗೆ?
ಸೀರೆ ಹೇಳಿದ್ಲು, ಅದೇ ಬಾಣಂತಿನ ಮಗು 3 ತಿಂಗಳಾಗ ಕಳೆದಾಗ ಜಾಗ ಏನೋ ಬದಲಾಯಿಸ್ಬೇಕಂತೆ, ಅದಕ್ಕೆ ಕರ್ಕೊಂಬರೋದ ಏನೋ ಕೇಳ್ಕೊಂಬೋಗು ಅಂತ ಹೇಳಿದ್ಲು, ಅದಕ್ಕೆ ಬನ್ನಿ. ಏನ್ ಮಾಡೋದು? ಅಯ್ಯೋ ಈ ಟೈಮಾಗೆ ಬಂದಿದ್ಯಲ್ಲಪ್ಪ ಸುಬ್ಬಪ್ಪ. ಆ ಚಿಕ್ಕೊಂಡ್ ಬೇರೆ ಅಲ್ಲಿ ಕೂತ್ಕೊಂಡವನೆ ಇವನು, ದೊಡ್ಡವನು ದೊಡ್ಡವನೆಂದ್ರು ಮುಂದ್ಕೊಂಡೋಗಿ ಊಟದ ಮನೆ ಕೂತ್ಕೊಂಡವ್ರೆ. ನಮ್ಮ ಅಕ್ಕನ ಬೇರೆ ಊರ್ ಕೊಟ್ಬಿಟ್ಟ. ಒಳ್ಳೆ ಕೆಲಸ ಐತೆ, 3 ತಿಂಗಳಾಗ ಬದಲಾಯಿಸ್ಬೇಕಪ್ಪ, ಇಲ್ಲ ಅಂತಂದ್ರೆ ಮಗು ರಚ್ಚೆ ಹಿಡಿತಾನೆ, ಗಲಾಟೆ ಮಾಡ್ತಾನೆ. ಎಂತ ಕೆಲಸ ಆಯ್ತು? ಈಗ ನೀವೇನಿಲ್ಲ ಆಗಲ್ಲ ಅಂತಂದ್ರೆ ಸುನೀತಾ ಅವ್ರ ಮನೆಗ ಒಂದ್ ರಾತ್ರಿ ಇರಂಗ್ ಮಾಡೋದ, ಇನ್ನೇನ್ ಮಾಡಕತ್ತದೆ?
ಬೇಡ ಬೇಡ, ಸುನೀತಾ ಅವ್ರ ಮನ್ಕೇನು ಬೇಡ, ಮಗು ಇಲ್ಲಿಗೆ ಬರಲಿ, ಒಂದು ರಾತ್ರಿ ಇರಲಿ ಇಲ್ಲಿ.
ಅಲ್ಲ ಮಾಮ, ನಮ್ಮ ಮನೆಗೆ 3 ದಿವಸ ಇಡ್ಬೇಕು.
ಅದೇ ಬಂಡಿ ಇಲ್ಲ ಏನೂ ಇಲ್ಲ ಬಾವ, ಹೆಂಗ್ ಬಾವ ಕರ್ಕೊಂಬರೋದ? ಬಾವನ ಬಂಡಿ ಕಟ್ಕೊಂಬರ್ತಾನೆ, ಏನ್ ನಾಳೆ ಕಳ್ಸೋದಾ? ಹೂನತ್ಗೆ ನಾಳೆ ಕಳ್ಸೋದಾ? ಹ್ಞೂ ಸರಿ, ನಾಳೆ ಬೆಳಗ್ಗೆನೆ ಕಳಿಸ್ತೀನಿ. ಈರಮ್ಮನ್ ಬರ್ತಾಳೆ ಇಲ್ಲ ಜೊತೆಗ? ಈರಿ ಬರ್ತಾಳೆ. ಸಾವಿತ್ರಮ್ಮನು ಮಗು ಈರಿ ಮೂವರು ಬರ್ತಾರೆ.
ಹ್ಞೂ ಸರಿ, ನಾನು ನಾಳೆ ಬೆಳಗ್ಗೆನೆ ಬರ್ತೀನಿ.
ಹ್ಞೂ ಸರಿ ಬಾಬಾ ಆಯ್ತು, ನಾನು ಇನ್ನು ಹೊರಡೋಣ. ಅಯ್ಯೋ ಬರೋನ್ ಬಂದಿದ್ಯಾ ಒಂದಷ್ಟಾಗ್ಲೆ ಕಳೆ ಎಲ್ಲ ಕಿತ್ಬಿಟ್ಟು ಹೋಗಪ್ಪ, ಯಾರೂ ಇಲ್ಲ ಮನೆಗ.
ಅಯ್ಯೋ ಬೇಡ ಹೋಗಪ್ಪ ನೀನು, ಬೇಡ ಹೋಗು. ಒಂದು ಹತ್ತಾಳ ಕೂಳಿಯಾರು ಕೇಳಿದ್ದೀನಿ, ನಾಳೆ ಬಂದು ಒಂದು ದಿವ್ಸಕ್ಕೆ ಮುಗ್ಸಾಕ್ತಾರೆ. ಏನು ಕಳ್ಳೆ ಗಿಡ ಕಳ್ಳೆ ಗಿಡ ಅಂತ ಅನ್ಕೊಂಡು ಇದೇ ಆಗೋಯ್ತು ಕತೆ. ನಾಳೆ ಒಂದು ಹತ್ತಾಳು ಕೂಲಿಯಾರು ಬರ್ತಾರೆ, ಒಪ್ಸ್ಬಿಟ್ಟಿದ್ದೀನಿ, ಎಲ್ಲ ಮುಗ್ಸಾಕ್ತಾರೆ. ನೀನು ಕೂಲಿ ನಾಳೆ ಮಾಡಿ ಸುಸ್ತಾಗಿತ್ತು, ಇವಾಗ ನಡ್ಕೊಂಡು ಬೇರೆ ಬಂದಿದ್ಯಾ. ನೀನು ಹೋಗಪ್ಪ, ನಿಧಾನ ಹೋಗಿ ಊರು ಸರ್ಕೊ ಹೋಗು, ನಾನು ನಾಳೆ ಬೆಳಗ್ಗೆನೆ ಬರ್ತೀನಿ.
ಒಂದಷ್ಟಾಗ್ಲೆ ಕಿತ್ತಾಕ್ತೀನಿ ಬಾಬಾ.
ಆಡ ನೀನು ಹೋಗಪ್ಪ, ಹೋಗು. ಹತ್ತಾಳು ಕೂಲಿಯವ್ರಿಗೆ ಒಪ್ಸಿದ್ದೀನಿ ನಾನು, ಅವ್ರು ಕಿತ್ತಾಕ್ತಾರೆ ಒಂದಿಂದಾಗೆ, ಹೋಗು.
ನಾಳೆ ಬೆಳಗ್ಗೆ ಅವ್ರನ್ನ ರೆಡಿಯಾಗಿರೋ ಕೇಳೋದಾ?
ಹಾಂ, ನಾಳೆ ಬೆಳಗ್ಗೆನೆ ಹೇಳಪ್ಪ.
ಹಾಂ ಸರಿ ಬಾಬಾ. ಸರಸ್ವತಿ ನೀನ್ ಬರಲ್ಲೇನಮ್ಮ?
ಇಲ್ಲ ಮಾಮ, ನಾನು ಬೇಡಲ್ಲ, ಬಂದಿನದ ಅಲ್ಲ, ನಾನು ಬೇಡಲ್ಲ.
ಬೇಡ ಹೋಗಪ್ಪ, ಬಂಡೆಗೆ ಆಗಲ್ಲ ಏನೂ ಇಲ್ಲ.
ಹಾಂ ಸರಿ ಬಾಬಾ ಆಯ್ತು. ಅಯ್ಯೋ ಎಂತ ಕೆಲಸ ಆಯ್ತು, ಮನೆಗೆ ಯಾರೂ ಇಲ್ಲ ಏನೂ ಇಲ್ಲ. ಹಾಂ ಇಲ್ಲಿ ನೋಡಿದ್ರೆ ನಾನು ಇವಳು ಸರಸ್ವತಿ ಅಷ್ಟೇ ಇರೋದು, ಆ ಬಾಣಂತಿ ಮೇಲೆ ಇಷ್ಟು ಕೆಲಸ ಇರ್ತದೆ.
ನಮ್ಮ ಅಕ್ಕನ ಇದ್ದಿದ್ರೆ ಸರೋಗೋತು, ಮನೆಗೆ ನೋಡ್ಕೊಳ್ಳು, ನಾನೇ ಇಶಕ್ಕೆ ಬರ್ಬೋದಾಗಿತ್ತು.
ಏನು ತೆಂಗಿನ ಇಲ್ಲಿ ತಗೋದ, ಈ ಕೆಲಸ ಈ ಕೆಲಸ ಇಲ್ಲ ಇರ್ತದಲ್ಲ. ನಾಳೆ ಬರೋಗ ಚಿಕ್ಕೋನ್ ನನಗೆ ಜೊತೆ ಕರ್ಕೊಂಬತ್ತೀನಿ ಬಿಡು. ಸಾವಿತ್ರಿ ಇಲ್ಲಿ ಇರ್ತಾಳಲ್ಲ, ಅವನು ಇಲ್ಲೇ ಇರ್ತಾನೆ, ನಿನ್ನ ಮನೆಗೆ ನೋಡ್ಕ. ನಾನು ಅವನೇನೋ ತೊಳೆದ ಕೆಲಸ ನೋಡ್ಕೊಂತೀನಿ. ನಿನ್ನ ಕಳ್ಳೆ ಗಿಡದ ಕತೆ ಬಿಟ್ಬಿಡು ನೀನು. ಕೂಲರ್ ಕುಗ್ಸ್ಬಿಟ್ಟಿದ್ದೀನಿ, ನಾಳೆ ಬೆಳಗ್ಗೆ 8 ಗಂಟೆಗೆಲ್ಲ ಬಂದ್ಬಿಡ್ತಾರೆ. ಊಟನೂ ಇಲ್ಲ ಏನೂ ಇಲ್ಲ, ಅವರೇ ಎತ್ಕೊಂಬತ್ತಾರೆ ಊಟ. ಒಪ್ಸ್ಬಿಟ್ಟಿದ್ದೀನಿ, ಅವರೆಲ್ಲ ಕಿತ್ತಾಕ್ಬಿಟ್ಟು ಹೋಗ್ತಾರೆ.
ಅಯ್ಯ, ನಾವೇ ಒಂದಷ್ಟು ಕಿತ್ತಾಕ್ಬೋದಾಗಿತ್ತಲ್ಲ.
ಹ್ಞೂ, ದಿನ ಇದೊಂದು ಆಟ, ಕಳ್ಳೆ ಗಿಡ ಕಳ್ಳೆ ಗಿಡ ಅನ್ಕೊಂಡು ನಿನ್ನ ಹತ್ರ ಬಾಯ್ ಬಡ್ಕೋ.
ಈಗ ಈ ಚೇಷ್ಟಿಗೆ ನೋಡಕ್ ಸರೋಗಲ್ಲ.
ಯಾವ ಸರ್ ಹೋಗ್ತದೆ ಹೇಳು, ಯಾವುದು ಸರ್ ಹೋಗಲ್ಲ. ಹೆಂಗಮ್ಮ ಸರಸ್ವತಿ?
ಅಂಬುದಿ ತಡಿಲ್ಲಪ್ಪ, ಅಂಬುದಿ ತಡಿಲ್ಲ. ನೋಡ ಅವಳ ಮೇಲೆಲ್ಲ ದದಿಲ್ ತೋಡಿರೋದ. ಆ ನೋಡಂಗೆ ಏನ್ ದದಿಲ್ಕೋಗೋಲೆ.
ಅಯ್ಯೋ ಅವರು ಕಮ್ಮಿ ಇಲ್ಲ ಹೇಳಮ್ಮ, ಸೊಸೆಗಳು ಜೋರಾಗಿ ಅವರೇ. ನೋಡ್ದ ನಿಮ್ಮ ಅಮ್ಮನ ಮೇಲೆ ಇಳಿ ಬಿದ್ದಿದ್ರು, ಹೆಂಗೆ ಇಳಿ ಬಿದ್ದಿದ್ರು?
ಆ ಮೂತಿ ಕಿತ್ತೋದಂಗೆ ಹಾಕಿದ್ರೆ ಸರಿ, ಹಾಕಣ ಅಂತಿದ್ನಿ, ಅಷ್ಟೊತ್ತು ನೀ ಬಂದ್ಬಿಟ್ಟಲ್ಲ ದೊಡ್ಡ ಮನುಷ್ಯನ.
ಅಯ್ಯೋ ಯಾವ್ದೋ ನಂಗೆ ಕಣೆ ಬರ ಹೋಗಿ ಊರಾಗ ನೋಡ್ಕೆಲ್ಲ ನಾ ಹೇಳ್ತೀನಿ, ನಮ್ಮನೆ ನೋಡಿದ್ರೆ ಹಿಂಗೆ ನಿನ್ಕ ಬುದ್ಧಿ ಕಲ್ಸಕ್ ನನ್ನ ಕೈಲಿ ಆಗಿಲ್ಲ ನೋಡು.
ಆ ನಿನ್ ನ್ಯಾಯ ಏನಿದ್ರು ಊರಾಗ ನೋಡ್ಕಿಕ್ಕ, ನನ್ನ ಹತ್ರ ತರಬೇಡ ನೀನು. ಏಯ್ ನಡಿಗೆ, ಆ ಎಮ್ಮೆಕೊಂದಷ್ಟು ಹುಲ್ ಕೊಯ್ಕೊಂಡು ಹೋಗನ್ ಮನ್ಕೆ.
ನಾನೆಲ್ಲ ಬಡಲ್ಲ ಓಯ್, ನಿನ್ ಜೊತೆಗೆ ಬಡಲ್ಲ ನಾನು ಇನ್ಮೇಲೆ. ನಾನೇನು ಕೆಟ್ಟ ಮಾಡಲ್ಲ ಇಲ್ಲ, ಏನು ಮಾಡಲ್ಲ.
ನಡಿಯಲೇ ನಡಿಗೆ. ಇಳ್ದಂದು
ಲೇ ಏನ ಕೃಷ್ಣ ಇದು? ಅಯ್ಯೋ ಭಗವಂತ, ಏನ ಯಾವಾಗಲೂ ಪುಲ್ಲಾಗೆ ಇರ್ತೀಯಲ್ಲ ಲೇ. ಅಯ್ಯೋ ನೀನೇ ಈ ಪುಣ್ಯಾತ್ಮನೋಗ ಈ ಕಾಲಕ್ಕ. ನಾನಿಬ್ರು ಎಂಡ್ರನ್ ಕಟ್ಕೊಂಡು ಬಾಯ್ ಬಡ್ಕೊಂತ ಇದ್ದೀನಿ.
ಕಟ್ಕಪ್ಪ ಅಂತ ಯಾರು ಹೇಳಿದ್ರು ನಿಂಕ? ಯಾರು ಹೇಳಿದ್ರು? ನನ್ನ ಮಾಡ್ಕೊಂಡಿದ್ದೆಲ್ಲ ಅವಳೇ ಮಾಡ್ಕೊಂಬಂದಿದ್ ನೀನು. ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕಾಗಿತ್ತು.
ಲೇ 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 ಲೇ, ಬಾಯಿಗೆ ಬಂದಂಗಿಲ್ಲ ಮಾತಾಡ್ಬೇಡ ಲೇ, ಬಾಯ್ ಅದೇ ಅಂತ. ಫಸ್ಟು ನಾನು ಅವಳನ್ನ ಇಷ್ಟಪಟ್ಟಿದ್ದು, ನಿನ್ನನ್ನೆಲ್ಲ. ಇರೋ ಲೆಕ್ಕ ಅವಳೇ ದೊಡ್ಡೋಳು, ಚೆನ್ನಾಗಿ ಕೇಳಿಸ್ಕೊ. ಇವಾಗ ಹೇಳ್ತಾ ಇದ್ದೀನಿ, ಅವಳನ್ನ ಮದುವೆ ಆಗ್ಬೇಕಂತ ಇದ್ದಿದ್ದು ನಿಮ್ಮ ಅಮ್ಮನಿಂದ. ನೀನು ಮದುವೆ ಆಗಿದ್ದು ನಾನು. ನಮ್ಮ ಅಪ್ಪನ ಅಯ್ಯೋ ನನ್ನ ತಂಗಿ ಇವತ್ತು ನಾಳೆ ಅಂತವಳಪ್ಪ, ಮದುವೆ ಮಾಡ್ಕೊಂಬಿಡಪ್ಪ ಮದುವೆ ಮಾಡ್ಕೊಂಬಿಡಪ್ಪ ಅಂತಂದು ನಾನು ನಿನ್ನ ಮದುವೆ ಮಾಡ್ಕೊಂಡು. ಅವಳನ್ನೇ ಫಸ್ಟ್ ಮದುವೆ ಆಗಿದ್ದಿದ್ರೆ ಅವಳೇ ನನ್ನ ನೆಂಟ್ರಾಗಿರೋಳು. ನಿನ್ನ ಮದುವೆ ಮಾಡ್ಕೊಂಡು ಅವಳು ಬಿಡೋಕೆ ಮನ್ಸಿದ್ರೆ ಅವಳು ಮಾಡ್ಕೊಂಬಂದಿದ್ದು.
ನಾನು ಮಾಡ್ಕೊಂಡಿದ್ದೆಲ್ಲ ತಿರ್ಗಾ ಏನಕ್ಕೆ ಅವಳ ಸುತ್ತಿಗೆ ಹೋಗಿದ್ ನೀನು?
ಕಿವಿಗೆ ಕೇಳಿಸಲ್ಲ? ಅವಳನ್ನೇ ಮದುವೆ ಆಗ್ಬೇಕಾಗಿದ್ದಿದ್ದು ನಾನು, ಅವಳನ್ನೇ ಬೆಮೆ ಬಿದ್ದಿದ್ದು ಅಂತ ಹೇಳ್ತಾ ಇಲ್ಲ.
ಅವಳ ಅಪ್ಪ ನೋಡಮ್ಮ, ನೋಡ ಪ್ರೀತಿ ಮಾಡ್ಬಿಟ್ಟಿರೋದು ಗಡ್ಚಿಚಿನ.
ನಮ್ಮ ಪ್ರೀತಿ ಮಾಡಿದ್ ನಮ್ಮ ಗೌರ್ಚಿಚಿನ. ಅಷ್ಟೊತ್ತು ನಿಮ್ಮ ಅಮ್ಮನ ಬಂದ್ಬಿಟ್ಲು ಕಾಳಿ ಮಾಂಕಾಳಿ.
ಏನೋ ಮಾತಾಡಿದೆ ಅಂದ್ರೆ ಬಲ್ಕೋಪ ಬಂದ್ಬಿಟ್ಟದ ನೋಡ್ತಾನಂತ.
ಅಯ್ಯೋ ನಿಂಗೆ ಕೋಪ ಬರ್ತಿದ್ದು ಯಾವಾಗ ಹೇಳು, ಯಾವಾಗ ಹೇಳು ಕೋಪ ಬರ್ತಿದ್ದು? ದಿನಾ ಕೋಪ ಬರ್ತದ ನಿಂಕ. ನಡಿ ಉಳ್ಕೊಯ್ಕೊಂಡು ಮನೆಗೆ ನಡಿ, ನಡಿಯಮ್ಮ ಸರಸ್ವತಮ್ಮ ನಡೀರಿ ಮನೆಗೆ ನಡೀರಿ.
ಗಮ್ಮಂತ ವಾಸನೆ ಏನೋ ಬರ್ತಾ ಇದೆ, ಅಯ್ಯೋ ಯಾಳೆ ಪತ್ಕಿಲ್ಲಲ್ಲಮ್ಮ. ಹಾ ಲೇ ರಂಗಿ, ಆಯ್ತೇನೆ? ಯಾವಳೆ ಅವಳು ನನ್ನನ್ನು ರಂಗಿ ಅಂತ ಇರೋಳು? ಬಂದಿದ್ದೀನಂದ್ರೆ ಬಿಸಿ ಎಣ್ಣೆ ತಲೆ ಮೇಲೆ ಸುರ್ಬಿಡ್ತೀನಿ ನೋಡ್ತಾ. ಅಯ್ಯೋ ಇವಳು ಬಾಯಿ ನನ್ನ ಮಾತಾ ನೋಡ್ದೆ ಹೆಂಗ್ ಮಾತಾಡ್ತಾಳೆ. ಏ ಆಯ್ತೇನೆ, ಬೋಂಡ ಚಿತ್ರಾನ್ನ ಎಷ್ಟೊತ್ತು ಮಾಡ್ತಾ ಇದೀಯಾ? ಮಾಡ್ತಾ ಇದ್ದೀನಿ ಇರು, ತಟ್ಟೆ ಕಿಕ್ಕಿದ್ದೀನಿ ಎತ್ಕೊಂಬತ್ತೀನಿ. ಓ ಅಣ್ಣ, ಹಿಂದೆ ಹಿಂದ ತಿನ್ಬೇಡ ಬಿಸಿ ಬಿಸಿ ಬೋಂಡ. ಅಯ್ಯೋ ಇದ್ಯಾಕಮ್ಮ ಈ ಬೋಂಡಾಗ್ಲೆಲ್ಲ ಹಂಗೆ ಕಚ್ಚಿ ಕಚ್ಚಿ ಇಕ್ತಾ ಇದೆಯಾ? ಹಾ ಅಣ್ಣ, ಉಪ್ಪು ಖಾರ ಸರಿಯಾಗೈತೇನೋ ಅಂತ ನೋಡ್ತಾ ಇದ್ದೀನಿ ಎಲ್ಲ ಬೋಂಡಕ್ಕೂ. ಹಸಿಟ್ಟು ಹಾಕ್ಬೇಕಾಗಿತ್ತಲ್ಲ, ಹಾಕಿದ್ದೆಲ್ಲ ಹಸಿಟ್ಕ? ಹಾಕಿದ್ದೀನಿ, ಈರುಳ್ಳಿ ಕೊತ್ತಂಬರಿ ಸೊಪ್ಪು ಮೆಣಸಿನ್ಕಾಯಿ ಎಲ್ಲಾನು, ಉಪ್ಪು ಸೋಡಾ ಎಲ್ಲ. ಆದ್ರೆ ಏನೋ ಸಪ್ಪಗದೇನೋ ಅಂತ ರುಚಿ ನೋಡ್ತಾ ಇದ್ದೀನಿ ಅಣ್ಣ. ತೂ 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 ತೂ, ಅದಕ್ಕೆ ಚಿತ್ರಾನ್ನ ಎತ್ಕೊಂಡು ಹಂಗೆ ಬೈಕಂತ ಇದೀಯಾ? ಅಯ್ಯಯ್ಯ, ಅಯ್ಯೋ ಅದು ನೋಡ್ತಾ ಇದ್ದೀನಿ ಅಣ್ಣ. ಹಿಂದಣ ಹಿಂದೆ ಹಿಂದ ತಿನ್ನೋಗೋಣ ಚೆನ್ನಾಗದಿಂದ. ಯಾಕಣ ಬಾಣ ತಟ್ಟೆ ಎತ್ಕೊ ಬಾಣ. ಬೇಡಮ್ಮ ಬೇಡ ಬೇಡ ಬೇಡ, ನಂಗೆ ಬೇಡಮ್ಮ. ನಿಮ್ಮ ಅತ್ತೆ ಕುನ ನಿನ್ನ ಆದ್ಮಿ ಕೊಡಮ್ಮ. ಇಂದ ಅತ್ತೆ, ಇಂದ ಅತ್ತೆ ತಿನ್ನತ್ತೆ ಕೊಡೈತಾ? ಅದೆಷ್ಟು ಮಾಡ್ತೀಯೋ ಏನೋ, ನಿಮ್ಮ ಅಣ್ಣಗೆ ತಂದ್ಕೊಡು. ಅಣ್ಣ ಕೂತ್ಕಣ.
ನಂಗೆ ಬೇಡಮ್ಮ, ನಂಗೆ ಬೇಡ, ನೀನ್ ತಿನ್ನಮ್ಮ, ನೀನ್ ತಿನ್ನು. ಅಯ್ಯ ಅದ್ಯಾಕ ಚೆನ್ನಾಗಿ ಮಾಡೋಳು, ಬಾ ತಿನ್ ಬಾ. ಬೇಡ ಬೇಡ ಬೇಡ, ನಂಗೆ ಬೇಡ. ಏ, ಇರೋಣ, ಎತ್ಕೊಂಬ ತಿಂತೀನಿ ಅಂತೆ. ಸರೋಜ, ನಾನು ಊರ್ಗ್ ಹೋಗ್ತಾ ಇದ್ದೀನಿ. ಇದಕ್ಕಿದ್ದಂಗೆ ಏನಾಯ್ತು ನಿಂಕ? ಚಿತ್ರಾನ್ನ ಬೋಂಡ ಮಾಡ್ಸಿದ್ಲಲ್ಲ ನಮ್ಮ ಅಮ್ಮನ, ತಿಂದಿರ ಏನ್ ನಿಂದು ರಾವಡಿ? ತಿನ್ನು ಬಾ. ಇಲ್ಲಮ್ಮ, ನಂಗೆ ಬೇಡಮ್ಮ, ಬೇಡ ಬೇಡ, ದೇವ್ರ ಸತ್ಗ ಬೇಡ, ನೀವೇ ತಿನ್ರಿ ತಿನ್ರಿ ನೀವು. ಯಾಕ ಚೆನ್ನಾಗೆ ಮಾಡೋಳಲ್ಲ? ಅಯ್ಯ ಥೂ, ಎಲ್ಲ ಎಂಜಲ್ ಮಾಡಿ ಎಂಜಲ್ ಮಾಡಿ ಇಕ್ಕೊಳ್ಳೆ. ಕೂತ್ಕ ತಿನ್ನುವ. ಲೇ ಯಾಕ ದೊಡ್ಡನೆ ಕೂತ್ಕೊಳ ತಿನ್ನ. ಓ ಬೇಡ ತನಕ, ಬೇಡ ಬೇಡ ಬೇಡ, ಊರ್ಗ್ ಹೋಗ್ಬೇಕತ್ತೆ. ಜ್ಞಾನ ಎಲ್ಲ ಊರ್ ಕಡೆ ಎಳಿತದೆ, ನಾನು ಹೋಗ್ಬೇಕು. ಊರು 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 ಅಂತ ಸಾಯ್ತಾ ಇರ್ತಾನೆ. ಏನಕ್ಕಿದ್ಯಾ ಅಲ್ಲಿ ಗಂಟು? ಏನಕ್ಕಿದ್ಯಾ ಹೇಳ? ಏನಕ್ಕಿದೀನೋ ಏನ್ ಬಿಟ್ಟಿದೀನೋ ಅದೆಲ್ಲ ಬೇಡ, ನಮ್ಮ ಮನೆಗೆ ನಾವಿರ್ಬೇಕು. ನಾನು ಓದ್ತೀನಿ, ನೀನ್ ಬಂದ್ರೆ ಬಾ, ಬಿಟ್ರೆ ಬಿಡು. ಅಯ್ಯೋ ಹೋಗ್ಬೇಡ, ಬಾರ ಮುಂಡೆ ಮಗನೇ, ಹೋಗೋಣ. ಇನ್ನೂ ಒಂದ್ 2 ದಿವಸ ಇದ್ಬಿಟ್ಟು. ನಾನಿರಲ್ಲಮ್ಮ, ನಾನಿರಲ್ಲ ಇಲ್ಲಿ. ಲೇ ಬಾರ ದೊಡ್ಡನ, ಯಾಕೋ? ಹ್ಞೂ ಅತ್ತೆ, ನಾನು ಹೋಗ್ಬೇಕು. ಅಣ್ಣ ತಿನ್ ಬಾಣ ಅಣ್ಣ. ಅಮ್ಮ ತಾಯಿಯ, ನೀನು ಬೇಡ, ನೀ ಚಿತ್ರಾನ್ನನೂ ಬೇಡ. ಏ ಬಾಣ ಅಣ್ಣ ಬಾಣ. ಅಯ್ಯೋ ನೀನು ಹೋಗಿ ಅಮ್ಮ, ಎಂಜಲ್ ಮಾಡಿ ಎಂಜಲ್ ಮಾಡಿ ಏನ್ ತಟ್ಟೆ ತಿಂತಾ ಇರೋದು ನೀನು? ಏ ನಾವ್ ಹಂಗೆ ಮಾಡೋದು ಬಾಣ, ನಾವು ಬಾಣ. ಇವಳೇನೋ ತಟ್ಟೆ ಎತ್ಕೊಂಡು ಊರ್ ಗಂಟ ಹೋಗಂಗವಳೆ ನೋಡಂಗಿದ್ರೆ. ನಾವು ಹೋಗ್ಬೇಡ ಬಾಣ ಅಣ್ಣ. ಲೇ ಹೋದ್ರೆ ಓದ್ತಾನ್ ಬಾರೆ, ಹೋದ್ರೆ ಓದ್ತಾನ್ ಬಾ. ನಾವು ಬಾಣ ನಾವು ಅಣ್ಣ. ಅದೆಲ್ಲಿ ಗಂಟೆ ಓದ್ತೀಯ? ನಾನು ಬರ್ತೀನಿ ನಡಿ, ನಡಿ, ನಾನು ಬರ್ತೀನಿ ನಡಿ. ನಮ್ಮಮ್ಮನ ಇಟ್ಟು ಮಾಡ್ತಾಳೆ, ಸೊಪ್ಪು ಮಾಡ್ತಾಳೆ, ಕಿಲಿಂಗ ಮಾಡ್ತಾಳೆ. ಇವಳು ಯಾರು ಎಂಜಲ್ ಮಾಡಿ ಮಾಡಿ ಇಕ್ಕತಾಳೆ. ನಾನು ಒಳಗೆ ಹೋಗಿ ನೋಡಿದ್ದಕ್ಕೆ ಸರೋಯ್ತು, ಇಲ್ಲ ಅಂತಂದ್ರೆ ಥೂ ಅದನ್ನೇ ತಿನ್ಬೇಕಾಗಿತ್ತು ನಾವು. ಅಣ್ಣ ಅಣ್ಣ ಅಲ್ಲೇ ಇರೋಣ, ನಾವು ಒಂದಿಷ್ಟೇ ಅಷ್ಟು ತಿನ್ಬಿಟ್ಟು ಹೋಗ್ಯಾ ಬಾಣ ನಾವು ಅಣ್ಣ. ಅಯ್ಯೋ ಹೋಗಿ ಅಮ್ಮ, ನೀನು ಎಂಜಲ್ ಊಟ ಯಾರು ತಿಂತಾರೆ? ನಾನು ಹೋಗ್ಬೇಕು ಊರ್ಕ. ನೋ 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 ಹೋಗ್ಬೇಡ ಬಾಣ ನೋ ನೋ ಒಂದೆರಡು ಬೋಂಡನ ತಿನ್ ಬಾಣ ನೋ. ನೀನು ಬೇಡ, ನೀನು ಬೋಂಡನೂ ಬೇಡ, ಯಾರು ಬೇಕು ಥೂ. ಅಣ್ಣ ಬಾಣ ನೋ ಹೋಗ ಮತ್ತ ನೋ ನಡಿ, ಅದೆಲ್ಲಿ ಗಂಟೆ ಹೋಗ್ತೀವಿ, ನಾನು ಬರ್ತೀನಿ ನಡಿ ಬಾಣ ನೋ. ನೋ ಹೋಗಮ್ಮ, ನನ್ನ ಕೆಲಿ ಬೇಡ ನೋಡಿ ಏನ ಬರ್ತಾ ಇರೋದು ಥೂ. ನೋವು ಅಣ್ಣ ಬಾಣ ನೋವು ನೋವು ಹೋಗ ಮತ್ತ. ಅಯ್ಯೋ ಇವನು ಪಾತ್ಕುಲ ಹೊಲ್ಟೆ ಹೋಗ್ಬಿಟ್ನಲ್ಲ. ಹಾ ಹೋಗತ್ತ ಹೊಲ್ಟೆ ಹೋಗ್ಬಿಟ್ನು. ಅಯ್ಯೋ ಹೋಗ್ಲಿ ಬಿಡು, ನಾನೇ ತಿನ್ಕೊತೀನಿ. ಹೋದ್ರೆ ಹೋಗ್ತಾನೆ ನೋಡು, ಅಲ್ಲಿಂದ ಇಲ್ಲಿ ಗಂಟ ಬನ್ನಿ ಹಣ ಹಣ ಅಂತ ಹೊಲ್ಟೆ ಹೋಗ್ಬಿಟ್ನ. ಅದು ಹಸೆಗೋಲ್ನ ತಲೆ ಮೇಲೆ ಇಕ್ಕೊಂಡೆ ಹೊಲ್ಟೆ ಹೋಗ್ಬಿಟ್ನು ಹೋಗು. ಅಯ್ಯೋ ನನ್ನ ನಾಟಕ ಅಭ್ಯಾಸ ಮಾಡೋದೈತೆ ತಡಿ, ನಾನು ಓದ್ತೀನಿ. ಹೋದ್ರೆ ಓದ್ನು.